Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹೊಸದಾಗಿ ಯಾರ್ಯಾರು ನನ್ನ ಚಾನಲ್ ನೋಡೋಕತ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಕಂಪ್ಲೀಟ್ ವಿಡಿಯೋನ ನೋಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನಮ್ಗೆ ತುಂಬಾ ಮುಖ್ಯ ಇದೆ. ಅಪ್ಪೋ ಸುಮ್ ಕೂಡ್ಲ. ಬೆಳಗ್ಗೆ ನಿಂತ್ರ 5 ಗಂಟೆಗೆ ಎದ್ದಿದ್ದೆ ಫ್ರೆಂಡ್ಸ್. ನಮ್ಮ ಮನೆಯವರೆಲ್ಲರೂ ಟಿಫನ್ ಕಟ್ಕೊಂಡು ಹೋದರು. ಸೊ ಅದನ್ನೆಲ್ಲ ಕ್ಲಿಪ್ಸ್ ತೊಗೊಳಕ್ಕಾಗಿಲ್ಲ, ಏನೇನು ಮಾಡೀನಿ ಅನ್ನೋದು ತೋರಿಸಿದ್ದೀನಿ. ಬೆಳಗ್ಗೆ ನಿಂತ್ರ ಕೆಲಸ ಇತ್ತು, ಸೊ ಹಾಗಾಗಿ ಇಂಟ್ರೂ ತೊಗೊಂಡಿದ್ದಿಲ್ಲ, ಇವಾಗ ಇಂಟ್ರೂ ತೊಗೊಂಡೆ. ಹಾಯ್ ಮಾಡು, ಹಾಯ್. ನೋಡಿ ಫ್ರೆಂಡ್ಸ್, ನಾನು ಸ್ಟಿಕ್ಕರ್ ಹಚ್ಕೊಳ್ಳೋಣ, ಅವನು ಕೂಡ ಹಚ್ಕೊಂಡಿದ್ದಾನೆ. ಅವನಿಗೆ ಕಾಡಿಗೆ ಹಚ್ಚಿದೆ, ಇಲ್ಲೇ ಒಂದು ಅಲ್ಲೇ ಒಂದು ಹಚ್ಕೊಳೋಣ. ಹೆಂಗೆ ಸಣ್ಣಿನ ಹುಡುಗಿಯನ ಹುಡುಗಿಯನ ಜಲ್ದಿ ಎದ್ದು ಬಿಡ್ತಾನೆ ಫ್ರೆಂಡ್ಸ್. ಇದೆಲ್ಲ ಮುಖ ಎಲ್ಲ ಒಡೆದು ಬಿಟ್ಟೈತಿ ಅವನಿಗೆ. ಥಂಡಿ ಸಿಕ್ಕಾಪಟ್ಟೆ ಥಂಡಿ ಐತಿ ನಮ್ಮ ಕಡೆ ಅಂತೂ, ಹೇಳೋಕ್ಕೆ ಆಗಕತ್ತಿಲ್ಲ, ಆ ಪತಿ ಥಂಡಿ ಐತಿ. ಅದ್ರಾಗ ಇಲ್ಲೆಲ್ಲ ಕೆಲಸ ಸ್ಟಾರ್ಟ್ ಐತಿಲ್ಲ ಫ್ರೆಂಡ್ಸ್, ಮೇಲೆಲ್ಲ ನೀರು ಹೊಡಿತೀವಿ, ಹಿಂಗಾಗಿ ಫುಲ್ ತಂಪು ತೊಗೊಂಡ್ಬಿಡ್ತೈತಿ. ಯಪ್ಪ ಸಿಕ್ಕಾಪಟ್ಟೆ ಥಂಡಿ, ಟೈಲ್ಸ್ ಬರ್ಸಿ ಕಾಲು ಇಡೋಕೆ ಮನ್ಸಾಗಂಗಿಲ್ಲ, ಆ ಪರಿ ಆಗ್ತೈತಿ ನಶಿಕ್ನಾಗ 5 ಗಂಟೆಗೆ. ಏನು ಮಾಡೋಕ್ಕಾಗಲ್ಲ, ಮಾಡಬೇಕು. ಹಾಗೆ ಇವಾಗ 11 ಅಷ್ಟು, ಹಾಂ 10:15 ಏನೋ ಆಗಕ್ಕೆ ಬಂದೈತಿ, 10 ಗಂಟೆದ ಮೇಲೆ ಆಗಕ್ಕೆ ಬಂದೈತಿ ಫ್ರೆಂಡ್ಸ್. ಏನಾದರೂ ನಾನು ಸ್ವೆಟ್ರ್ ವೇರ್ ಮಾಡಿದ್ದೀನಿ, ಇವ್ರಿಗೆ ಹಾಕಿದ್ದೆ, ಇವರು ಕಳೆದು ಒಗೆದು ಬಿಡ್ತಾರೆ. ಅವನಿಗೂ ಫ್ರೆಶ್ ಅಪ್ ಮಾಡಿ ಗಂಜಿ ಹಾಕಿ ಫ್ರೆಶ್ ಅಪ್ ಅಂದ್ರೆ ಸ್ವಲ್ಪ ಅವನಿಗೆ ಕಫ ಆಗಿತ್ತಲ್ಲ ಫ್ರೆಂಡ್ಸ್, ಸೊ ಹಾಗಾಗಿ ಏನಿತ್ತು ಕತ್ಲೆ ಬೀಳ್ಕ ಸ್ವಲ್ಪ ಬೆಚ್ಚಗೆ ಉಗುರು ಬೆಚ್ಚಗಿರೋ ನೀರು, ಉಗುರು ಬೆಚ್ಚಗಲ್ಲ, ಸ್ವಲ್ಪ ಬಿಸಿ ನೀರಲ್ಲಿ ಎದೆ ಮೇಲೆ ಬೆನ್ನ ಮೇಲೆ ಅದು ನೀರು ಹಾಕಿ ಸ್ವಲ್ಪ ವಿಕ್ಸ್ ಹಚ್ಚಿ ಅವನಿಗೂ ಜಳಕ ಮಾಡಿಸಿ, ಜಳಕ ಮಾಡ್ಸೋಣ ಮಲ್ಕೊಂಬಿಟ್ಟ ಫ್ರೆಂಡ್ಸ್. ಅವನು ಜಾಸ್ತಿ ಹೊತ್ತು ಆಟ ಆಡಲಿಲ್ಲ, ಕಾಟಿಗೆ ಹಚ್ಬೇಕಂತಂದೆ, ಆಮೇಲೆ ಹಚ್ಚಿದ್ರೆ ಆಯ್ತಂತ ಬಿಟ್ಟೆ. ಸೊ ಹಾಗಾಗಿ I hope ಈ ವಿಡಿಯೋ ಇಷ್ಟ ಎಲ್ಲರಿಗೂ ಇಷ್ಟ ಆಗುತ್ತಂತ ಅನ್ಕೋತೀನಿ
ಫ್ರೆಂಡ್ಸ್. ಇಲ್ಲಿ ಬೆಳಗ್ಗೆನೇ ಚಪಾತಿ ಮಾಡಿದ್ನೆ, ಸ್ವಲ್ಪ ನಿನ್ನೆ ಮಾಡಿದ್ದು ಎಗ್ ಸಾಂಬಾರಿತ್ತು, ಅಂದ್ರೆ ತತ್ತಿನ ಒಡೆದು ಸಾಂಬಾರು ಮಾಡಿದ್ನೆ, ಅದು ಸ್ವಲ್ಪ ಇತ್ತು. ಹಾಗೆಯೇ ಸ್ವಲ್ಪ ಒಂದೆರಡು ಒಂದು ಮೂರು ಬದ್ನೆಕಾಯಿ ಇದ್ದು, ಒಂದೆರಡು ಒಂದು ಬಟಾಟೆ ತೊಗೊಂಡು ಅದು ಕೂಡ ಪಲ್ಯ ಮಾಡಿದ್ದೆ ಫ್ರೆಂಡ್ಸ್. ಅದನ್ನು ಟಿಫನ್ ಕಟ್ಕೊಂಡು ಹೋಗಿದ್ರು, ಇಷ್ಟು ಉಳಿದಿತ್ತು, ನಮಗೆ ಸಾಕಾಗ್ತದೆ, ನನಗೆ ನನ್ನ ಮಗನಿಗೆ. ಸಖತ್ತಾಗಿ ಬಂದಿತ್ತು ಪಲ್ಯ ಮಾತ್ರ. ಇಲ್ಲಿ ರೈಸ್ ಅಂತೂ ಇತ್ತು ಫ್ರೆಂಡ್ಸ್. ಈಗ ಮುಂದೆ ಬೆಳಗ್ಗೆ ಇಷ್ಟೆಲ್ಲ ಮಾಡಿದ್ನೆ. ಇಲ್ಲಿ ಸ್ವಲ್ಪ ನಾವು ಫ್ರೆಶ್ ಅಪ್ ಅದು ಆಗಿ ಊಟ ಅದು ಮಾಡ್ತೀವಿ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಗಜ್ಜರಿ ಚಪಾತಿ ಪಲ್ಯ ತೊಗೊಂಡಿದ್ವಿ, ಅದನ್ನು ಊಟ ಮಾಡ್ತೀವಿ ನಾನು ನನ್ನ ಮಗ ಕೂಡಿ. ಅವನಿಗೆ ಸಣ್ಣವನಿಗಂತೂ ಊಟ ಮಾಡಿ ಮಲಗಿಸಿದ್ದೆ.
ಅವನಿಗೆ ಫಸ್ಟ್ ಊಟ ಮಾಡಿ ಮಲಗಿಸಿದೆ ಅಂದ್ರೆ ನನಗೆ ಊಟ ಮಾಡೋಕೆ ಬಿಡ್ತಾನೆ ಫ್ರೆಂಡ್ಸ್. ಇಲ್ಲಾಂದ್ರೆ ಬಂದು ತಾಟು ಜಗ್ಗುದು, ಇಲ್ಲಾಂದ್ರೆ ಪಲ್ಯ ಇದು ಏನಂತ ಖಾರ ಇರುತ್ತಲ್ಲ ಫ್ರೆಂಡ್ಸ್, ಅದ್ರೊಳಗೆ ಕೈ ಹಾಕೋದು ಅದು ಮಾಡ್ತಾನೆ ಅವನು. ಅವ್ನಿಗೆ ಮಲಗಿಸಿದ ಬಳಿಕ ನಾನು ಊಟ ಮಾಡ್ತೀನಿ. ಇಲ್ಲಿ ನನ್ನ ಮಗ ಕೂಡ ಎಂಜಾಯ್ ಮಾಡ್ಕೊಂಡು ತಿನ್ನಕತ್ತಿದ್ದ. ಅವ್ನಿಗೆ ಚಪಾತಿ ಅಂದ್ರೆ ತುಂಬಾ ಇಷ್ಟ. ಬಟ್ ರೊಟ್ಟಿ ಮಾತ್ರ ಒಂದಿಷ್ಟು ತಿನ್ನೋಂಗಿಲ್ಲ ಫ್ರೆಂಡ್ಸ್ ಅವನು. ಚಪಾತಿ ಅಂದರೆ ಇಷ್ಟಪಡ್ತಿರ್ತಾನೆ. ಚಪಾತಿ ತಿನ್ನ ಅಂದ್ರೆ ಅನ್ನನೂ ಉಣ್ಣಂಗಿಲ್ಲ ಅವ, ಚಪಾತಿನ ಹೊಟ್ಟೆ ತುಂಬ ಉಂಡು ಬಿಡ್ತಾನೆ. ಇಲ್ಲಿ ಸೂಪರ್ ಅಂತ ಹೇಳಕ್ಕೆ ಹೋಗಿ ಅದನ್ನು ಪಲ್ಯದ ಕೈ ಹಿಂಗೆ ಇದು ಮಾಡ್ದೆ, ಸ್ವಲ್ಪ ಕಣ್ಣಿಗೆ ಖಾರ ಹತ್ತದಂಗೆ ಆಯಿತು. ಮಮ್ಮಿ ಕಣ್ಣಿಗೆ ಖಾರ ಆತು ಅಂತ ಹೇಳ್ದ. ಚಂದ ತಿನ್ನಪ್ಪು ಅಂತ ಏಕೆ ಮತ್ತು ಅವನಿಗೆ ಸಮಾಧಾನ ಮಾಡಿ ನೋಡ್ತಾ ಇರ್ಬೋದು. ಊಟ ಮಾಡಿ ಅವನು ಆಟ ಆಡಕತ್ತ. ಅಲ್ಲಿ ನನ್ನ ಮಗನಿಗಂತ ಕಾಲು ಕಟ್ಟಕ್ಕಂತ ಅದು ಡೋರಿಗೆ ನಾನು ವೇಲ್ ಕಟ್ಟಿದ್ದೀನಿ, ಅದು ತೊಗೊಂಡು ಆಟ ಆಡತ್ತಿದ್ನ. ಎಲ್ಲ ಮನೆ ಎಲ್ಲ ಕ್ಲೀನಾಗಿ ಕಸ ಹೊಡ್ಕೊಂಡು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇಲ್ಲಿ ನಾ ಮ್ಯಾಲೆ ಕನ್ಸ್ಟ್ರಕ್ಷನ್ ಕೆಲಸ ನಡೆಯಾಕತ್ತೈತಿ. ಸೊ ಹಾಗಾಗಿ ಇನ್ನು ಅಲ್ಲೆಲ್ಲ ಅಷ್ಟೇನು ನಾವು ಕ್ಲೀನ್ ಮಾಡೋಕೆ ಹೋಗಿಲ್ಲ ಮ್ಯಾಗಿಂದ, ಯಾಕಂದ್ರೆ ಡೈಲಿ ಅಲ್ಲಿ ಕೆಲಸ ಮಾಡ್ತಾರೆ, ಉಸುಕ ಸಿಮೆಂಟ್ ಒಯ್ತಾರೆ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗ ಕೂಡ ಅಂದ್ಕೊಂಡಿದ್ದ. ಹಾಗೆಯೇ ಮೊನ್ನೆ ಸ್ವಲ್ಪ ಹೊರಗಡೆ ಹೋದಾಗ ನನಗೆ ಬೇಕಾಗಿರೋ ಐಟಮ್ಸ್ ತೊಗೊಂಬಂದಿದ್ದೆ, ಅದು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳಕತ್ತಿದ್ನಿ ಏನೇನು ತೊಗೊಂಬಂದಿದ್ನಿ ಅಂತ. ನನ್ನ ಡೈಲಿ ಲಾಗ್ ಆಗಿರೋದ್ರಿಂದ ಸೊ ಹಾಗಾಗಿ ಶೇರ್ ಮಾಡ್ಕೊತೀವಿ. ಇದನ್ನೆಲ್ಲ ಶೇರ್ ಮಾಡ್ಕೋಬೇಕಾ ಅಂತ ಯಾರೂ ಅಂದ್ಕೋಬೇಡಿ. ನನ್ನ ಲಾಗ್ನೊಳಗೆ ನಾ ಏನು ಪ್ರತಿಯೊಂದು ತಂದ್ರೂ ತೋರಿಸ್ಬೇಕಾಗುತ್ತೆ, ಯಾಕಂದರೆ ನನ್ನ ಡೈಲಿ ಲಾಗ್ಸ್ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಕ್ಲಿಪ್ಸು, ಸ್ಟಿಕ್ಕರ್ಸು, ಆಮೇಲೆ ಇದ್ರ ಒಂದೆರಡು ಕ್ಲಿಪ್ಪು, ಆಮೇಲೆ ಕಿವ್ಯಾನ್ ತೊಗೊಂಬಂದಿದ್ದೆ ಡೈಲಿ ವೇರಿಗೆ. ಇವು ಸಾಡಿ ಮೇಲೆ ಎಲ್ಲಾರು ಹೋದಾಗ ಬಂದಾಗ ಬರುತ್ತಂತ ಅದು ಡೈಲಿ ವೇರಿಗೆ ಅದು 000 ಡಬ್ಬಿ ತೊಗೊಂಬಂದಿದ್ದೆ ಯೂಸ್ ಮಾಡೋಕೆ. ನಾ ತೊಗೊಂಬಂದಿರ್ತೀನಿ ಫ್ರೆಂಡ್ಸ್, ನಾ ಟಿಕ್ಲಿ ಹಚ್ಚಾನ ನನ್ನ ಮಗ ಅಷ್ಟು ಕಿತ್ತೊಗಿತಾನೆ.
ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬಾ ಮುಖ್ಯ ಇದೆ. ಸೊ ಹಾಗಾಗಿ ಸಪೋರ್ಟ್ ಮಾಡಿ. ಬಾಯ್ ಬಾಯ್, ಓಕೆ ಬಾಯ್. ಇನ್ನೂ ಅಷ್ಟು ಬಟ್ಟೆ ಅದ ಫ್ರೆಂಡ್ಸ್, ಬಟ್ಟೆ ಮಡಚಬೇಕು. ಸೊ ಅಡುಗೆ ಅಂತೂ ಎಲ್ಲ ಆಗೈತಿ, ಮಧ್ಯಾಹ್ನಕ್ಕೂ ಮಾಡೀನಿ. ಬಟ್ಟೆ ಮಡ್ಚೋಕು ಬಾಂಡೆ ಅದಾವೆ, ಒಂದಿಷ್ಟು ಬಟ್ಟೆ ಒಗೆಯು ಅದಾವೆ, ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ ಫ್ರೆಂಡ್ಸ್. ವಾಷಿಂಗ್ ಮಿಷಿನ್ಗೆ ಹಾಕಿ ಇಷ್ಟು ಬಾಂಡೆ ತಗೋತೀನಿ. ಸ್ವಲ್ಪ ಅರ್ಶಿ ಒರ್ಸೋ ಅರ್ವಿ ಅದಾವೆ, ಕೈಲೇ ವಾಶ್ ಮಾಡಬೇಕು. ಒಂದೆರಡು ಅದಾವೆ, ಅವಿಷ್ಟು ಒಗ್ದು ಹಾಕಬೇಕು. ಅಷ್ಟನ್ನಟ್ಲೆ ನಮ್ಮ ಮಗದೀರ ಹೇಳ್ತಾನೆ. ಕೋಳಿ ನಿದ್ದೆ ಮಾಡ್ತಾನೆ ಫ್ರೆಂಡ್ಸ್. ಕಫ ಆಗೈತಿ. ಇನ್ನೂ ಒಂದು ವಿಷಯ ಫ್ರೆಂಡ್ಸ್, ನನ್ನ ಮಗನಿಗೆ ಜಾಸ್ತಿ ಕಫ ಆಗುತ್ತೆ. ಏನು ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಕಫ ಆಗುತ್ತೆ. ನಾ ಎಲ್ಲ ಥರನೂ ಮಾಡ್ತೀನಿ ಅಂದ್ರೂ ಆವಾಗ ಕಡಿಮೆ ಆಗುತ್ತೆ, ಮತ್ತು 15 ದಿವಸ ಮತ್ತೆ ಕಫ ಆಗುತ್ತೆ. ಏನು ಪ್ರಾಬ್ಲಮ್ ಅಂತ ಗೊತ್ತಾಗತ್ತಿಲ್ಲ. ಸೊ ಕಫ ಹಂಗೆ ಹೊರಗೆ ತೆಗಿಯಾಕೆ ಅಥವಾ ಏನಾದರೂ ಲೂಸ್ ಮೋಷನ್ ಅದ್ರೊಳಗೆ ಹೋಗಾಕ ಹಿಂಗೆ ಏನರ ಟಿಪ್ಸ್ ಇತ್ತಂದ್ರೆ ಪ್ಲೀಸ್ ಹೇಳಿ ಫ್ರೆಂಡ್ಸ್ ನನಗೆ. ಅದರಿಂದ ಭಾಳ ಸಫರ್ ಆಗಾಕತ್ತೇವೆ ನಾವು. ಅವನಿಗೆ ಒಂದೇನೆ ಎರಡು ಸತ ಅಡ್ಮಿಟ್ ಮಾಡಿದ್ದೀವಿ. ಕಫ ಏನೂ ಇಲ್ಲ, ಜಸ್ಟ್ ಕಫ. ಹಾಗಾಗಿ ಅಲ್ಲೇನು ಇಲ್ಲ ಅಂದ್ರೆ ಒಂದು 90,000 ತನಕ ಖರ್ಚು ಮಾಡಿ ಫ್ರೆಂಡ್ಸ್ ಅವನಿಗೆ. ಬರೀ ಕಫ, ಮತ್ತೊಂದು ಏನೂ ಜಡ್ಡಲ್ಲ ಜಪತ್ರಿಲ್ಲ. ಸೊ ಹಾಗಾಗಿ ಯಾರಿಗಾದರೂ ಗೊತ್ತಿತ್ತಂದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಕಫ ಹೊರಗೆ ತೆಗ್ಯಾಕೆ ಅಥವಾ ಕಫ ಆಗ್ಲಾರ್ದಂಗೆ ತಡೆಗಟ್ಟಕ್ಕೆ ಅಥವಾ ಏನೋ ಒಂದು. ಅವನಿಗೆ ಸ್ವಲ್ಪ ಡಸ್ಟಿಂದು ಅಲರ್ಜಿ ಅದ ಅಂತ ಹೇಳ್ಯಾರ ಫ್ರೆಂಡ್ಸ್. ಡಸ್ಟಿಂದು ಅಲರ್ಜಿ ಅಂದ್ರೆ ಇಲ್ಲಿ ನಾವು ಇರಲ್ಲಿ ಫುಲ್ ನಮ್ಮ ಮ್ಯಾಲೆ ಕೆಲಸ ಸ್ಟಾರ್ಟ್ ಆಗತೈತಿ, ಅಲ್ಲೆಲ್ಲ ಉಸುಕು ಸಿಮೆಂಟ್ ಎಲ್ಲನೂ ಒಯ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಅವನಿಗಿನ್ನ ಕೆಮ್ತಿರ್ತಾನೆ. ಅವಾಗ ನಾನು ಎಲ್ಲ ತುಳಸಿ ಎಲೆ, ಆಮೇಲೆ ಬೆಳ್ಳುಳ್ಳಿ, ಅವು ಏನೇನೋ ಮನೆ ಮದ್ದೆಲ್ಲ ಹೋಮ್ ರೆಮಿಡೀಸ್ ಹಾಕ್ತೀನಿ ಫ್ರೆಂಡ್ಸ್. ಆದರೂ ಅವ್ನಿಗೆ ಕಡಿಮೆ ಆಗಕತ್ತಿಲ್ಲ, ಗೊತ್ತಿಲ್ಲ ಏನಾಗತ್ತಂದ್ರೆ. ಕೆಮ್ಮು ಕಡಿಮೆ ಆಗಕತ್ತಿಲ್ಲ ಫ್ರೆಂಡ್ಸ್ ಅವನಿಗೆ. ಕೆಮ್ಮು ಕೆಮ್ತಾನೆ ಜಾಸ್ತಿ. ಸ್ವಲ್ಪ ಕೋಲ್ಡ ಇತ್ತಂದ್ರೆ ಕೆಮ್ಮಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಏನು ಗೊತ್ತಿಲ್ಲ, ಒಂದು ಸ್ವಲ್ಪ ಟೆನ್ಷನ್ ಆಗಿಬಿಟ್ಟೈತೆ ನಮಗೆ. ಪ್ಲೀಸ್ ಗೊತ್ತಿದ್ದವ್ರು ಕಮೆಂಟ್ ಮಾಡಿ friends. Okay, bye bye bye.